ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಗೆ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ 8ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಮಾನವ ಶರೀರದಲ್ಲಿಯೇ ಜಗನ್ಮಾತೆಯನ್ನು ದರ್ಶಿಸುವ ಪದ್ಧತಿಯನ್ನು ಬೋಧಿಸುತ್ತಿದ್ದಾರೆ ಶ್ರೀ ಶಂಕರ ಭಗವತ್ಪಾದರು. ಷಟ್ಚಕ್ರಗಳಲ್ಲಿ ಅಮ್ಮನವರು ನೆಲೆಸಿದ್ದಾರೆ. ಆ ತಾಯಿಯನ್ನು ಸಾಕ್ಷಾತ್ಕರಿಸಿಕೊಳ್ಳಬೇಕು. ಅದಕ್ಕೆ ಧ್ಯಾನ ಪದ್ಧತಿ, ಸಮಯಾಚಾರ ಪದ್ಧತಿ, ಸಹಸ್ರಾರದೊಳಕ್ಕೆ ಇಡ ಪಿಂಗಳ ನಾಡಿಗಳ ಮೂಲಕ ಹಾಗೂ ಸುಷುಮ್ನ ನಾಡಿಯ ಮೂಲಕ ಸಹಸ್ರಾರದೊಳಕ್ಕೆ ಶ್ವಾಸವನ್ನು ಪೂರಕ ಕುಂಭಕ ರೇಚಕಗಳೆನ್ನುವ ಪ್ರಾಣಾಯಾಮ ಪದ್ಧತಿಯ ಪ್ರಕಾರ ನಡೆಸುತ್ತಾರೆ ಯೋಗಿಯಾದವನು. ಅದನ್ನು ವಿವರಿಸುತ್ತಿದ್ದಾರೆ ನಮ್ಮ ಗುರುವು. ಅಮ್ಮನವರ ಸಾಕಾರ ರೂಪವನ್ನು, ವಿರಾಟ್ ರೂಪವನ್ನು, ಮಂತ್ರರೂಪ ಶರೀರವನ್ನು ದರ್ಶನ ಮಾಡಿಸಿದರು ಹಿಂದಿನ ಅಧ್ಯಾಯಗಳಲ್ಲಿ. ಈ ಅಧ್ಯಾಯದಲ್ಲಿ ಆ ದಿವ್ಯ ಶಕ್ತಿ ಸ್ವರೂಪಿಣಿಯ ನಿರ್ಗುಣ ರೂಪವನ್ನು, ನಿರಾಕಾರ ರೂಪವನ್ನು, ಅನಂತ ಶಕ್ತಿ ಚೈತನ್ಯವನ್ನು ತಿಳಿದುಕೊಳ್ಳಿ ಎಂದು ನಮ್ಮೆಲ್ಲರಿಗೂ ವಿವರಿಸುತ್ತಿದ್ದಾರೆ ಪರಮ ಗುರುಗಳು. ಮೂಲಾಧಾರ ಎಂದು ಕರೆಯಲ್ಪಡುವ ಮೊದಲನೆಯ ಚಕ್ರದಲ್ಲಿ ನಿದ್ರಿಸುತ್ತಿರುವ ಅಪಾರ ಶಕ್ತಿಯನ್ನು ಎಬ್ಬಿಸಿ ಮೇಲಕ್ಕೇರುವಂತೆ ಮಾಡುತ್ತಾ ಮೇರುದಂಡ ಅಂದರೆ ಬೆನ್ನು ಮೂಳೆಯಲ್ಲಿರುವ 6 ಚಕ್ರಗಳನ್ನು ಭೇದಿಸಿಕೊಂಡು ಶಿರೋಭಾಗದಲ್ಲಿರುವ ಬ್ರಹ್ಮರಂಧ್ರದೊಳಗಿನ ಸಹಸ್ರಾರವೆನ್ನುವ 1000 ದಳಗಳುಳ್ಳ ಪದ್ಮದೊಳಕ್ಕೆ ಸೇರಿಸಿ ಅಲ್ಲಿರುವ ವಿಶ್ವ ಚೈತನ್ಯ ದೀಪ್ತಿಯಿಂದ ಅಂದರೆ ಈಶ್ವರನಲ್ಲಿ ಕೂಡಿಸುವುದೇ ಮುಕ್ತಿ ಎಂದು, ಮೋಕ್ಷವೆಂದು ವರ್ಣಿಸಿದರು ಮಹಾಯೋಗಿಗಳು, ಮಹರ್ಷಿಗಳು, ಮಹಾತ್ಮರು, ಅವಧೂತರು, ಪರಮಹಂಸರು, ಆದಿಶಂಕರರು ಕೂಡ. ಮಾನವ ಸೂಕ್ಷ್ಮಾತಿ ಸೂಕ್ಷ್ಮವಾದ ಪರಮಾಣುವನ್ನು ಭೇದಿಸಿ ಅದರಲ್ಲಿನ ಮಹಾಶಕ್ತಿಯನ್ನು ಸ್ವಾಧೀನ ಮಾಡಿಕೊಂಡು ಅಣುಶಕ್ತಿ, ಅಣುಬಾಂಬುಗಳನ್ನು ಕಂಡುಹಿಡಿದು ಅವನ್ನು ಮಾನವ ಜಾತಿಯ ಪ್ರಗತಿಗೆ, ವಿನಾಶಕ್ಕೆ ಕೂಡ ಉಪಯೋಗಿಸುತ್ತಿದ್ದಾನೆ. ಬಾಹ್ಯ ಪ್ರಪಂಚದಲ್ಲಿ ಪರಮಾಣುವಿನಲ್ಲಿ ಎಂತಹ ಶಕ್ತಿ ಇದೆಯೋ ಮಾನವ ಶರೀರದಲ್ಲಿನ ಮೂಲಾಧಾರದಲ್ಲಿ ಅಂತಹ ಶಕ್ತಿ ಅಡಗಿ ಕುಳಿತಿದೆ. ಅದನ್ನು ಸ್ವಾಧೀನ ಮಾಡಿಕೊಂಡ ಮಾನವ ಒಳ್ಳೆಯದಕ್ಕೆ ಉಪಯೋಗಿಸಿದರೆ ಮಹಾತ್ಮನಾಗುತ್ತಾನೆ, ಮಾರ್ಗದರ್ಶಿಯಾದ ಪರಮ ಗುರುವಾಗುತ್ತಾನೆ. ಕೆಟ್ಟದ್ದಕ್ಕೋ ಸ್ವಾರ್ಥಕ್ಕೋ ಉಪಯೋಗಿಸಿದರೆ ದಾನವ, ದುಷ್ಟ, ಲೋಕಕಂಟಕನಾಗುತ್ತಾನೆ.
ಅದನ್ನು ಮೊದಲು ತಿಳಿಯಬೇಕು. ಆದರೆ ಈ ಸಾಧನೆಯನ್ನೆಲ್ಲ ಆ ಶಕ್ತಿಯನ್ನು ಪರಿಪೂರ್ಣವಾಗಿ ಸ್ವಾಧೀನ ಮಾಡಿಕೊಂಡು ಲೋಕ ಕಲ್ಯಾಣವೇ ಧ್ಯೇಯವಾಗಿ ಉಳ್ಳ ಪರಮ ಗುರುವಿನ ಮೂಲಕ ಮಾತ್ರವೇ ಸಾಧನೆ ಮಾಡಬೇಕು. ಗುರು ಸಾನ್ನಿಧ್ಯದಲ್ಲಿ ಇರಬೇಕು. ಗುರುವಿನಲ್ಲಿ ಅನನ್ಯ ಭಕ್ತಿ ಪ್ರಪತ್ತಿಗಳಿರಬೇಕು. ಬ್ರಹ್ಮಚರ್ಯೆಯಿಂದ ಮೊದಲು ಆಹಾರ ವಿಹಾರಗಳಲ್ಲೂ ಕಠೋರ ನಿಯಮಗಳಿಂದಿರಬೇಕು. ಇವೇನೂ ಇಲ್ಲದೆ ಕೇವಲ ಪುಸ್ತಕ ಸಹಾಯದಿಂದ ಯೋಗ ಸಾಧನೆ ಮಾಡಲು ಪ್ರಾರಂಭ ಮಾಡಿದರೆ ಅದು ಪ್ರಮಾದಗಳಿಗೆ ದಾರಿಯಾಗುತ್ತದೆ, ತಲೆ ಕೆಡಿಸುತ್ತದೆ, ಮನಸ್ಸು ಚಂಚಲಗೊಳಿಸುತ್ತದೆ. ಅದರಿಂದಲೇ ತಪ್ಪದೆ ಗುರುವಿರಲೇಬೇಕು. ಈ ಬ್ರಹ್ಮಾಂಡದಲ್ಲಿ ಅಂದರೆ ಪ್ರಪಂಚದಲ್ಲಿ ಯಾವ ದಿವ್ಯ ಶಕ್ತಿ ಅಣುರೂಪದಲ್ಲಿ ತುಂಬಿದೆಯೋ ಅದೇ ಅತ್ಯದ್ಭುತ ಶಕ್ತಿ ಪಿಂಡಾಂಡದಲ್ಲಿ ಅಂದರೆ ಮಾನವ ಶರೀರದಲ್ಲಿ ತುಂಬಿದೆ. ಅದೇ ಸೂಕ್ಷ್ಮ ರೂಪದಲ್ಲಿ, ಅದೇ ಕುಂಡಲಿನಿ ಶಕ್ತಿ. ಆಕಾಶದಲ್ಲಿ ವಿಶಿಷ್ಟವಾದ ಒಂದು ಕ್ರಮದಲ್ಲಿ ಸಾಗುವ ಸಂಚಲನೆಯಂತಹುದೇ ಪರಮಾಣುವಿನಲ್ಲಿನ ನ್ಯೂಟ್ರಾನ್, ಎಲೆಕ್ಟ್ರಾನ್, ಪ್ರೋಟಾನ್ಗಳ ಮಧ್ಯೆ ಸಂಚಲನದಲ್ಲಿ ಸೇರಿಕೊಂಡಿದೆ. ಹಾಗೆಯೇ ಮಾನವ ಶರೀರದಲ್ಲಿ ಈ ಶಕ್ತಿ ಪ್ರಬೋಧಿತ ಕೇಂದ್ರಗಳು ಇವೆ. ಅವೇ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧ, ಆಜ್ಞಾ ಎನ್ನುವ 6 ಚಕ್ರಗಳು. ಇವನ್ನು 6 ಪದ್ಮಗಳಾಗಿ ವರ್ಣಿಸಿದರು. ಸ್ವಾನುಭವದಿಂದ ಅದನ್ನು ಕಂಡುಕೊಂಡಂತಹ ಮಹರ್ಷಿಗಳು. ಮೇಲೆ ಶಿರಸ್ಸಿನಲ್ಲಿ ಅಂದರೆ ಬ್ರಹ್ಮರಂಧ್ರದಲ್ಲಿ ಸಹಸ್ರಾರ ಚಕ್ರವಿದೆ. ಈ ಸಕಲ ಸೃಷ್ಟಿಗೆ ಕಾರಣೀಭೂತಳಾದ ಆದಿ ಪರಾಶಕ್ತಿ ಸ್ಥೂಲ ಸೂಕ್ಷ್ಮ ಕಾರಣ ರೂಪಗಳಲ್ಲಿ ಮನುಷ್ಯನ ಅನ್ನಮಯ, ಪ್ರಾಣಮಯ, ವಿಜ್ಞಾನಮಯ, ಮನೋಮಯ, ಆನಂದಮಯವೆನ್ನುವ ಪಂಚಕೋಶಗಳಲ್ಲಿ ವ್ಯಾಪಕವಾಗಿದ್ದು ಷಟ್ಚಕ್ರಗಳನ್ನು ಅನುಸಂಧಾನ ಮಾಡುತ್ತದೆ. ಸೃಷ್ಟಿ ಕ್ರಮವಾದ ಮೇಲೆ ಮಿಕ್ಕ ಶೇಷಾಂಶ ಶಕ್ತಿ ಮೂಲಾಧಾರದಲ್ಲಿ ನಿಕ್ಷಿಪ್ತವಾಗುತ್ತದೆ. ಇದನ್ನೇ ನಿದ್ರಿಸುವುದು ಎನ್ನುತ್ತಾರೆ. ಈ ಶಕ್ತಿ ಅನಂತ ಪ್ರಸರಣಾತ್ಮಕ. ಶರೀರದಲ್ಲೆಲ್ಲ ಹಾಗೂ ನಾಡಿ ಮಂಡಲಗಳಲ್ಲಿ ಷಟ್ಚಕ್ರಗಳಲ್ಲಿ ಈ ಶಕ್ತಿ ಪ್ರಸರಣಾತ್ಮಕವಾದರೂ ಕೆಳಗೆ ಇದನ್ನು ಒಂದು ಸರ್ಪಾಕಾರಕ್ಕೆ ಅಂದರೆ ಸರ್ಪವಾಗಿ ಹೋಲಿಸಿದರು ಮಹರ್ಷಿಗಳು. ಇದರ ಗಮನ ಅಂದರೆ ಶ್ವಾಸ ಸರ್ಪ ಗಮನದಂತಿರುತ್ತದೆ. ಆದ್ದರಿಂದ ಅದು ಸುತ್ತು ಸುತ್ತಿಕೊಂಡು ಮೂಲಾಧಾರದಲ್ಲಿ ಮಲಗಿರುತ್ತದೆಂದು ಅದನ್ನು ಜಾಗೃತ ಅಂದರೆ ಎಬ್ಬಿಸುವುದೇ, ಜಾಗೃತಗೊಳಿಸುವುದೇ ಯೋಗದ ಮೊದಲ ಮೆಟ್ಟಿಲು ಎಂದು ವರ್ಣಿಸಿದರು. ಈ ವಿವರಗಳೇ ಅಮ್ಮನವರ ನಿರ್ಗುಣ ರೂಪವನ್ನು ವಿವರಿಸುವ ಈ 8ನೆಯ ಅಧ್ಯಾಯದಲ್ಲಿ ಶ್ರೀ ಶಂಕರರು ಸೌಂದರ್ಯ ಲಹರಿಯಲ್ಲಿ 9ರಿಂದ 19ನೇ ಶ್ಲೋಕದವರೆಗೂ ಅದ್ಭುತವಾಗಿ ವರ್ಣಿಸಿದರು.
ಸಗುಣ ರೂಪವನ್ನು ಮೊದಲು ದರ್ಶಿಸದಿದ್ದರೆ ನಿರ್ಗುಣ ರೂಪವನ್ನು ಅರ್ಥ ಮಾಡಿಕೊಳ್ಳಲಾರೆವು. ಅದಕ್ಕೆ ಹಿಂದಿನ ಅಧ್ಯಾಯಗಳಲ್ಲಿ ಶ್ಲೋಕ 42ರಿಂದ 99ರವರೆಗೂ ಈ ಸಗುಣೋಪಾಸನೆಯನ್ನು, ಸಗುಣ ರೂಪವನ್ನು ನಾವು ಅರ್ಥ ಮಾಡಿಕೊಂಡಿದ್ದೇವೆ. ಆ ತಾಯಿಯ ಸಗುಣ ರೂಪ ದರ್ಶನ ಮಾಡಿದ್ದೇವೆ. ಈಗ ಆಕೆಯ ನಿರ್ಗುಣ ರೂಪವನ್ನು ದರ್ಶಿಸೋಣ. ಶ್ಲೋಕ 11, ಜಗನ್ಮಾತೆಯ ಶ್ರೀಚಕ್ರ ಸ್ವರೂಪ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಚತುರ್ಭಿಃ ಶ್ರೀಕಂಠೈಃ ಶಿವಯುವತಿಭಿಃ ಪಂಚಭಿರಪಿ ಪ್ರಭಿನ್ನಾಭಿಃ ಶಂಭೋ ನವಭಿರಪಿ ಮೂಲಪ್ರಕೃತಿಭಿಃ ಚತುಶ್ಚತ್ವರಿಂಶದ್ ವಸುದಲಕಲಾಶ್ರತ್ರಿವಲಯ ತ್ರಿರೇಖಾಭಿಃ ಸಾರ್ಧಂ ತವ ಶರಣಕೋಣಃ ಪರಿಣತಃ.
ಅರ್ಥ: ಹೇ ಜಗನ್ಮಾತೆ ತಾಯಿ, ನಾಲ್ಕು ಶಿವಚಕ್ರಗಳು ಅಂದರೆ ಭೂಪುರ, ಮೇಖಲಾಶ್ರಯ, ಷೋಡಶದಳ, ಅಷ್ಟದಳ, 5 ಶಕ್ತಿ ಕೋಣಗಳು ಅಂದರೆ ಚತುರ್ದಶಾರ, ಬಹಿರ್ದಶಾರ, ಅಂತರ್ದಶಾರ, ದಶಾರ ಅಥವಾ ದಶಾರ ಯುಗ್ಮಚಕ್ರ, ವಸುಕೋಣ, ಬಿಂದುವಿನಿಂದ ಕೂಡಿದ ತ್ರಿಕೋಣ ಇವುಗಳಿಂದ ಕೂಡಿ 9 ಚಕ್ರಗಳು 44 ಕೋಣಗಳಿಂದ ಏರ್ಪಟ್ಟಿರುವುದೇ ನಿನ್ನ ಶರೀರವಾಗಿ ಹೊಳೆಯುತ್ತಿರುವ ಶ್ರೀಚಕ್ರ. ಅದೇ ನಿನ್ನ ನಿವಾಸ ಸ್ಥಾನವಾಗಿದೆ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಅಮ್ಮನವರ ಸ್ವರೂಪವಾದ ಶ್ರೀಚಕ್ರದ ವರ್ಣನೆ ಮಾಡಿದ್ದಾರೆ. ಬಿಂದು ತ್ರಿಕೋಣ ವಸುಕೋಣ ದಶಾರ ಯುಗ್ಮ ಮನ್ವಸ್ರ ನಾಗದಳ ಷೋಡಶ ಪತ್ರಯುಕ್ತಂ ವೃತ್ತತ್ರಯಂಚ ಧರಣಿ ಸದನತ್ರಯಂಚ ಶ್ರೀಚಕ್ರರಾಜ ಉದಿತ ಪರದೇವತಾಯ. ಇದು ಶ್ರೀಚಕ್ರವನ್ನು ವರ್ಣಿಸುವ ಶ್ಲೋಕ. ಆದಿಶಂಕರರು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಇರುವ ಪ್ರಮುಖ ಶಕ್ತಿಪೀಠಗಳೆಲ್ಲದರಲ್ಲಿರುವ ಶ್ರೀಚಕ್ರದಲ್ಲಿರುವ ಉಗ್ರ ಬೀಜಗಳನ್ನು ನಿಷ್ಫಲಗೊಳಿಸಿ ಅವುಗಳೆಲ್ಲದರಲ್ಲಿ ಸಾತ್ವಿಕ ಕಲಾ ಬೀಜಗಳನ್ನುಳ್ಳ ಹೊಸ ಶ್ರೀಚಕ್ರಗಳನ್ನು ಸ್ಥಾಪಿಸಿ ಅಮ್ಮನವರ ಉಗ್ರ ರೂಪವನ್ನು ಉಪಶಮನ ಮಾಡಿದರು. ಅವರೆಲ್ಲರನ್ನೂ ಸಾತ್ವಿಕ ತೇಜೋ ವಿರಾಜಮಾನರನ್ನಾಗಿ ಮಾಡಿದರು. ಬೀಜಾಕ್ಷರಗಳಿಲ್ಲದೇನೆ ಶ್ರೀಚಕ್ರ ಯಂತ್ರಗಳನ್ನು ಗೃಹಿಣಿ ಗೃಹಸ್ಥರೆಲ್ಲರೂ ಪೂಜಾ ಪೀಠದಲ್ಲಿಟ್ಟುಕೊಂಡು ಪೂಜಿಸುವ ದೊಡ್ಡ ಅವಕಾಶ, ಅದೃಷ್ಟವನ್ನು ಕಲ್ಪಿಸಿಕೊಟ್ಟರು. ಅವರ ಜೀವನದಲ್ಲಿ ಅವರು ಸಾಧಿಸಿದ ಬಹು ಶ್ಲಾಘ್ಯ ಕಾರ್ಯಗಳಲ್ಲಿ ಇದು ಒಂದು ಮಾತ್ರವೇ.
ಶ್ರೀ ಶಂಕರರು ಕಾಶ್ಮೀರದ ರಮಣೀಯತೆಗೆ, ಆಧ್ಯಾತ್ಮ ಔನ್ನತ್ಯಕ್ಕೆ ಮನಸೋತರು. ವಿಷಯಾಸಕ್ತರು, ಲೌಕಿಕರು, ಸಂಪದ ಇರುವವರಿಗೆ ಆ ಪ್ರದೇಶ ಕೇವಲ ವಿಹಾರ ಕೇಂದ್ರವಾಗಿ ಆನಂದ ಕೊಡುತ್ತದೆ ಅಲ್ಲಿಯ ಪ್ರಕೃತಿ. ಆದರೆ ಆಧ್ಯಾತ್ಮಿಕ ಔನ್ನತ್ಯವಿರುವವರಿಗೆ ಇದು ಮನಃಶಾಂತಿಯನ್ನು ಪ್ರಸಾದಿಸುವ ದಿವ್ಯ ಧಾಮ ಎಂದು ಗ್ರಹಿಸಿದರು ಶ್ರೀ ಶಂಕರರು. ಇಲ್ಲೇ ದಕ್ಷಿಣಾಮೂರ್ತಿ ಸ್ತೋತ್ರವನ್ನು ರಚಿಸಿದರೆಂದು ತಿಳಿಯುತ್ತದೆ ಅವರ ಚರಿತ್ರೆಯನ್ನು ಹೇಳುವ ಗ್ರಂಥಗಳ ಆಧಾರದಿಂದ. ಈ ಸ್ತೋತ್ರದಲ್ಲಿ ದಕ್ಷಿಣಾಮೂರ್ತಿ ಚಿನ್ಮುದ್ರೆಯನ್ನು ತೋರಿಸಿ ಕಾಶ್ಮೀರ ಶೈವ ಸಂಪ್ರದಾಯ ಪರಿಭಾಷೆಯಲ್ಲಿ ಅದ್ವೈತ ವೇದಾಂತ ಸಾರವನ್ನು ಬೋಧಿಸಿದರು. ಕಾಶ್ಮೀರದಲ್ಲಿ ಶೈವ ಮತದೊಂದಿಗೆ ಶಕ್ತಿ ಆರಾಧನೆ ಕೂಡ ಸಾಕಷ್ಟಿದೆ. ಇದು ಅದ್ವೈತ ಮತ ಸಿದ್ಧಾಂತಕ್ಕೆ ಬಂದಿದ್ದು. ಅದರಿಂದಲೇ ಕಾಶ್ಮೀರ ಪ್ರಮುಖ ತಾಂತ್ರಿಕ ಕೇಂದ್ರವಾಗಿತ್ತು. ತಾಂತ್ರಿಕ ಪೂಜೆಗಳು ಹೆಚ್ಚಾಗಿ ವ್ಯಾಪಿಸಿರುವುದು ಇಲ್ಲೇ. ಆರ್ಯಾವರ್ತವಾದ ಭಾರತ ದೇಶ ಶ್ರೀಚಕ್ರದ ಬಿಂದು ತ್ರಿಕೋಣವನ್ನು ಸೂಚಿಸುತ್ತದೆ ಎನ್ನುವುದೊಂದು ಪ್ರತೀತಿ. ಶಂಕರ ಭಗವತ್ಪಾದರು ಹಾಗೆಯೇ ದರ್ಶನ ಮಾಡಿದರು. ಈ ಭೌಗೋಳಿಕವಾದ ಅಂದವಾದ ಅಪರೂಪ ಅರಳಿದ ಹೂವಿನಂತಹ ಕಾಶ್ಮೀರ ಸೀಮೆ, ಸರೋವರಗಳು, ಮಂಜಿನ ಬೆಟ್ಟಗಳು, ನಿಷ್ಕಪಟ ಜೀವನ ಮಾಡುವ ಪ್ರಜೆಗಳಿಂದ ಕೂಡಿ ಸಕಲ ದೇವತಾ ನಿಲಯವಾಗಿ ಹೊಳೆಯುತ್ತಿದೆ. ಕಾಶ್ಮೀರ, ನೇಪಾಳ, ಕನ್ಯಾಕುಮಾರಿ ಮೂರು ಕೋಣಗಳಾಗಿ ಮಧ್ಯ ಬಿಂದು ಕಾಶಿಯಾಗಿ ಅಥವಾ ವಾರಣಾಸಿಯಾಗಿ ಸೂಚಿಸುತ್ತಿದೆ ಈ ಭಾರತ ದೇಶದ ಭೌಗೋಳಿಕ ಸ್ವರೂಪ. ಹೀಗೆ ಕಾಶ್ಮೀರ ಕಾಮೇಶ್ವರಿ ಕಾಮೇಶ್ವರರ ನಿವಾಸ ಸ್ಥಾನವಾಗಿ ಮನಸ್ಸಿಗೆ ಶಾಂತಿ ಪ್ರಸಾದಿಸುತ್ತದೆ. ಕಾಶ್ಮೀರದ ಒಳಗಿನ ಭಾಗವಾದ ರಾಜಧಾನಿಯಿಂದ ಬೋಲೋರು ಪರ್ವತದ ಕಡೆ ಹೊರಟರೆ ಶಾರದಾ ಎಂಬ ಹೆಸರಿನಿಂದ ಪ್ರಸಿದ್ಧವಾದ ಮರದಿಂದ ಮಾಡಿದ ಪ್ರತಿಮೆ ಅಥವಾ ಮಂದಿರ ಇದೆ. ಒಂದು ಸಲ ಗಂಗಾ ತೀರದಲ್ಲಿ ಶ್ರೀ ಶಂಕರರು ತಮ್ಮ ಶಿಷ್ಯರೊಡನೆ ನೆಲೆಸಿದ್ದಾಗ ಕಾಶ್ಮೀರ ದೇಶ ವೈಭವವನ್ನು, ಶಾರದಾದೇವಿಯ ಮಂದಿರವನ್ನು ಕುರಿತು ಆ ಪರಮ ಗುರುವಿಗೆ ಯಾರೋ ತಿಳಿಸಿದರು. ಮಂಟಪಾಕಾರವಾಗಿ ಅಂದರೆ ಚತುರಸ್ರವಾಗಿ ನಾಲ್ಕು ದ್ವಾರಗಳಿಂದ ನಿರ್ಮಿಸಲ್ಪಟ್ಟ ಆ ಮಂಟಪದಲ್ಲಿ ಶಾರದಾಂಬೆಯನ್ನು ಪ್ರತಿಷ್ಠಿಸಿದ ಸರ್ವಜ್ಞ ಪೀಠವೊಂದಿದೆ. ಸರ್ವಜ್ಞನಲ್ಲದ ಯಾರೂ ಅದರ ಮೆಟ್ಟಿಲು ಹತ್ತಲು ಅರ್ಹನಾಗುವುದಿಲ್ಲ. ಹಾಗಾಗಿ ಎಷ್ಟೋ ಜನ ಪಂಡಿತರು ಭಾರತದ ಉತ್ತರ, ಪಶ್ಚಿಮ, ಪೂರ್ವ ದಿಕ್ಕುಗಳಿಂದ ಬಂದು ಆ ಮಂಟಪವನ್ನು ಪ್ರವೇಶಿಸಲು ಯತ್ನಿಸಿ ವಿಫಲರಾಗಿದ್ದಾರೆ ಎಂದರು. ಶಂಕರರು ದಕ್ಷಿಣ ದೇಶದವರು. ಈ ವಿಷಯವನ್ನು ತಿಳಿದು ಆ ಮಂದಿರವನ್ನು ಪ್ರವೇಶ ಮಾಡಿ ಅದ್ವೈತ ದರ್ಶನ ಸಮಗ್ರತೆ ಅಧಿಕ್ಯತೆಯನ್ನು ಪ್ರತಿಷ್ಠಾಪಿಸಬೇಕೆಂದುಕೊಂಡರು.
ಕಾಶ್ಮೀರದಲ್ಲಿ ವಿವಿಧ ಸಂಪ್ರದಾಯಗಳಿಗೆ ಸೇರಿದ ಪಂಡಿತರು, ವಿದ್ವಾಂಸರು ಆ ಪರಮ ಗುರುವನ್ನು ತಡೆಹಾಕಿ ಆತನ ಅದ್ವೈತ ಸಿದ್ಧಾಂತಕ್ಕೆ ಸಮ್ಯಕ್ ದರ್ಶನವಿದೆಯೇ ಎಂದು ಪ್ರಶ್ನೆ ಮಾಡಿದರು. ಅಣುವಾದಿಗಳಾದ ವೈಶೇಷಿಕರು, ತಾರ್ಕಿಕರಾಗಿ ನೈಯಾಯಿಕರು, ದ್ವೈತ ಮತಾವಲಂಬಿಗಳಾದ ಸಾಂಖ್ಯವಾದಿಗಳು, ಬೌದ್ಧರು, ಜೈನರು ಎಲ್ಲರೂ ಒಬ್ಬರಾದ ಮೇಲೊಬ್ಬರು ಆದಿಶಂಕರರೊಡನೆ ವಾದ ಮಾಡಿದರು. ಎಲ್ಲರನ್ನೂ ತನ್ನ ಅದ್ಭುತ ವಾಕ್ಚಾತುರ್ಯತೆಯಿಂದ, ಸಿದ್ಧಾಂತ ಚರ್ಚೆಯಿಂದ, ತಮ್ಮ ಸ್ವಾನುಭವ ಸಾಧಿಕಾರಿಕ ಅನುಭವಗಳ ಉದಾಹರಣೆಗಳಿಂದ ಸೋಲಿಸಿದರು ಶಂಕರರು, ಆ ಪರಮ ಶಂಕರರು. ಕೊನೆಯದಾಗಿ ವಾದಿಸಿದವರು ಪೂರ್ವ ಮೀಮಾಂಸಕರು. ಕರ್ಮ ಮಾಡುವುದೇ ವೇದಾಂತದ ಪರಮಾರ್ಥವೆಂದು ಇವರ ವಾದ. ಆದರೆ ಶಂಕರರು ಶಾಸ್ತ್ರಗಳನ್ನು, ಕರ್ಮವನ್ನು ವೇದಾಂತದ ಅನ್ವಯದಿಂದ ಈ ಮಾನವ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕೆಂದು ನಿರೂಪಿಸಿದರು. ಆಶ್ಚರ್ಯ! ಶಾರದಾ ಮಂದಿರದ ಬಾಗಿಲುಗಳು ತಮ್ಮಷ್ಟಕ್ಕೆ ತಾವೇ ತೆರೆದುಕೊಂಡವು. ಸ್ವಯಂ ಶಾರದಾ ಮಾತೆಯೇ ಆದಿಶಂಕರರನ್ನು ಪರೀಕ್ಷಿಸಿ ಅವರ ಜ್ಞಾನ, ಸೌಶೀಲ್ಯ, ಸರ್ವಜ್ಞತೆಗಳು ಆ ವಿದ್ವಾಂಸರಿಗೆಲ್ಲ ಅರ್ಥವಾಗುವಂತೆ ಮಾಡಿ ಸರ್ವಜ್ಞ ಪೀಠವನ್ನು ಅಧಿರೋಹಿಸಲು ಆದಿಶಂಕರರೇ ಅರ್ಹರೆಂದು ಅಶರೀರವಾಣಿಯಾಗಿ ತಿಳಿಸಿದಳು. ವಿದ್ವಾಂಸರೆಂದುಕೊಂಡವರೆಲ್ಲ ಆದಿಶಂಕರರಿಗೆ ಶಿರಸ ನಮಸ್ಕರಿಸಿದರು. ಆದರೆ ವಿವೇಕ, ವಿನಯ, ವೈರಾಗ್ಯ, ಜ್ಞಾನಸ್ವರೂಪರಾದ ಜಗದ್ಗುರುವು ಇದು ತನ್ನ ವಿಜಯವೆಂದು ಭಾವಿಸದೆ ಶಾರದಾ ದೇವಿಯ ಅಪಾರ ಕರುಣೆಯೆಂದು ಭಾವಿಸಿ ಆ ದೇವಿಯನ್ನು ಶಾರದಾ ಭುಜಂಗ ಪ್ರಯಾತ ಸ್ತೋತ್ರವಾಗಿ ತನ್ನ ಅದ್ಭುತ ಕವಿತಾ ಝರಿಯಲ್ಲಿ ಹೊಗಳಿದರು. ಅದು ಸರ್ವಜ್ಞತೆ ಎಂದರೆ ಈ ಭಾರತ ದೇಶವನ್ನು ಶ್ರೀಚಕ್ರ ರೂಪವಾಗಿ ದರ್ಶಿಸಿ ಉದ್ಧರಿಸಿ ನಮ್ಮೆಲ್ಲರಿಗೂ ಆ ಶ್ರೀಚಕ್ರ ದರ್ಶನ ಮಾತೃಭೂಮಿಯಲ್ಲಿ ಕಂಡುಬರುವ ಹಾಗೆ ಆಶೀರ್ವದಿಸುತ್ತಿದ್ದಾರೆ ಈ ಶ್ಲೋಕದಲ್ಲಿ ಶ್ರೀ ಶಂಕರರು. ಕಾಶ್ಮೀರದಲ್ಲೇ ಕೆಲವರು ಶಂಕರರ ಮೇಲೆ ಶಕ್ತಿ ಅಥವಾ ಅಭಿಚಾರ ಪ್ರಯೋಗಿಸಿದ್ದರಿಂದ ಅವರು ವ್ಯಾಧಿಗ್ರಸ್ತರಾದರು. ಶಿಷ್ಯರು ಜಾಗೃತಿಯಾಗಿ ಉಪಚರಿಸಿದ್ದರಿಂದ ಆದಿಶಂಕರರ ತಪೋಮಹಿಮೆಯಿಂದ ಅದು ಉಪಶಮನವಾಯಿತು. ಮತ್ತೊಂದು ಸಲ ಸದ್ಬ್ರಾಹ್ಮಣಿಯೊಬ್ಬಳು ವಿದುಷೀಮಣಿಯಾದ ಸೊಸೆಯೊಡನೆ ಶಕ್ತಿ ಸಂಪ್ರದಾಯವನ್ನು ಕುರಿತು ವಾಗ್ವಾದ ಮಾಡಿದಾಗ ಆಕೆಯ ಭಕ್ತಿ, ಪಾಂಡಿತ್ಯ, ಸಂಯಮಗಳಿಗೆ ಮೆಚ್ಚಿ ಶಂಕರರು ಆಕೆಯ ತಲೆಯ ಮೇಲೆ ತರಂಗ ಎನ್ನುವ ಆಭರಣವನ್ನು ತಮ್ಮ ಕಾಣಿಕೆಯಾಗಿ ಆಶೀರ್ವಾದ ಮಾಡಿ ಇಟ್ಟರಂತೆ. ಇಂದಿಗೂ ಕಾಶ್ಮೀರದಲ್ಲಿ ಆ ಸಂಪ್ರದಾಯಕ್ಕೆ ಸೇರಿದ ಬ್ರಾಹ್ಮಣ ಸ್ತ್ರೀಯರು ತರಂಗ ಎನ್ನುವ ಈ ಶಿರೋಭೂಷಣವನ್ನು ಜಗದ್ಗುರುಗಳ ಕರುಣಾ ಕಟಾಕ್ಷ ಗುರುಪ್ರಸಾದವಾಗಿ ಭಾವಿಸುತ್ತಾರೆ. ಶಿವಶಕ್ತಿಗಳ ಸಮ್ಯೈಕ್ಯ ಸ್ವರೂಪವೇ ಶ್ರೀಚಕ್ರ.
ಕಾಮೇಶ್ವರಿ ಕಾಮೇಶ್ವರರ ಶರೀರವೇ ಶ್ರೀಚಕ್ರ. ಶ್ರೀಚಕ್ರಂ ಶಿವಯೋರ್ವಪುಹು ಎನ್ನುತ್ತಾರೆ ಹಿರಿಯರು. ಶ್ರೀಚಕ್ರವೆಂದರೆ ಮಾನವನ ಬುದ್ಧಿಗೆ ಎಂದಿಗೂ ಎಟುಕಲಾರದ ಪಿಂಡಾಂಡ ಅಂದರೆ ಮಾನವ, ಬ್ರಹ್ಮಾಂಡ ಅಂದರೆ ಪರಮೇಶ್ವರಿ ಸ್ವರೂಪ, ಅಂದರೆ ಸಕಲ ಚರಾಚರ ಜಗತ್ತಿನ ಎರಡು ಪರೋಕ್ಷ ರೂಪ. ಈ ಎರಡನ್ನು ಸ್ವಲ್ಪವಾದರೂ ತಿಳಿದುಕೊಳ್ಳಬೇಕೆಂದರೆ ಶ್ರೀಚಕ್ರಾರ್ಚನೆಯ ದ್ವಾರ ಲಲಿತಾ ಸಹಸ್ರನಾಮ ಸ್ತೋತ್ರ ಪಾರಾಯಣ ಮಾಡಬೇಕೆಂದು ಶ್ರೀ ಹಯಗ್ರೀವ ಸ್ವಾಮಿಯವರು ಅಗಸ್ತ್ಯ ಮಹಾಮುನಿಗಳಿಗೆ ಆಜ್ಞಾಪಿಸಿದರು. ಮಾನವ ಜನ್ಮ ಏಕೆ ಬಂದಿದ್ದು? ಅದರಿಂದ ಮನುಷ್ಯ ಸಾಧಿಸಬೇಕಾದ್ದೇನು? ಯಾವ ಪ್ರಯೋಜನ ಪಡೆಯಲೋಸುಗ ಮಾನವ ಈ ಜೀವನವನ್ನು ನಡೆಸಬೇಕು? ತಾನು ಯಾವ ಪರಬ್ರಹ್ಮ ಸ್ವರೂಪದಿಂದ ಬೇರಾಗಿ ಈ ಮಾನವ ಶರೀರವನ್ನು ಪಡೆದನೋ ಆ ಪರಬ್ರಹ್ಮ ಸ್ವರೂಪದಲ್ಲಿ ಮತ್ತೆ ಸೇರುವುದಕ್ಕೆ ಮಾಡಬೇಕಾದ ಸಾಧನೆ ಏನು? ಮಾನವ ಜೀವನ ಕರ್ತವ್ಯ ತಿನ್ನುವುದು, ನಿದ್ದೆ ಮಾಡುವುದು, ಸಂತಾನಾಭಿವೃದ್ಧಿ ಮಾಡುವುದು ಎಂಬ ಮೂರು ತಾಮಸ ವಿಷಯಗಳಲ್ಲೇ ಮುಳುಗಿ ಹೋಗದೆ ತನ್ನಲ್ಲಿರುವ ಆ ಪರಾಶಕ್ತಿಯನ್ನು ಷಟ್ಚಕ್ರಗಳಲ್ಲಿ ಭಕ್ತಿಯಿಂದ ಪಾರಾಯಣ, ಸಾಧನೆ, ಧ್ಯಾನಗಳಿಂದ ಯಾರಿಗೆ ಯಾವುದು ಸುಲಭವೋ ಆ ಮಾರ್ಗದಿಂದ ಜ್ಞಾನ ಪಡೆಯುವುದೇ ಧ್ಯೇಯವಾಗಬೇಕು. ಅದಕ್ಕೆ 4 ಶಿವಚಕ್ರಗಳು, 5 ಶಕ್ತಿ ಚಕ್ರಗಳು ಕೂಡಿರುವ ಶ್ರೀಚಕ್ರ ಎಂದರೆ ಏನು ಎಂದು ಮೊದಲು ತಿಳಿದುಕೊಳ್ಳೋಣ. ಮೊದಲು ಈ ಚಕ್ರಗಳ ವಿವರಗಳನ್ನು ನೋಡೋಣ. ಶ್ರೀಚಕ್ರ ಕಾಮೇಶ್ವರ, ಕಾಮೇಶ್ವರಿ, ಕಾಮೇಶ್ವರರ ಶರೀರವೆಂದು ತಿಳಿದುಕೊಂಡೆವಲ್ಲವೇ? ಶ್ರೀಚಕ್ರದಲ್ಲಿನ 9 ಚಕ್ರಗಳಲ್ಲಿ ಮಧ್ಯ ಬಿಂದುವಿನಲ್ಲಿ ಶಿವಶಕ್ತಿಯರಿಬ್ಬರು ಸಂಯೈಕ್ಯ ರೂಪದಲ್ಲಿ ಅಂದರೆ ಏಕರೂಪದಲ್ಲಿ ನೆಲೆಸಿರುತ್ತಾರೆ. ಇಲ್ಲಿ ಅಮ್ಮನವರು ಪರ ಎಂದು ಕರೆಯಲ್ಪಡುತ್ತಾರೆ. ಈಶ್ವರ ಸದಾಶಿವನಾಗಿ ನೆಲೆಸಿರುತ್ತಾನೆ. ಒಬ್ಬರಲ್ಲೊಬ್ಬರು ಐಕ್ಯವಾದ ರೂಪವಿದು. ಬಿಂದುವಿನ ಸುತ್ತಲೂ ತ್ರಿಕೋಣವಿರುತ್ತದೆ. ಇದು ಇಚ್ಛಾ, ಜ್ಞಾನ, ಕ್ರಿಯಾ ಶಕ್ತಿಗಳೆನ್ನುವ ಮೂರು ಕೋಣಗಳಿಂದ ಮೂರು ಕೋಣಗಳಿರುವ ತ್ರಿಭುಜಾಕಾರದ ಚಕ್ರ. ಇದು ಕಾಮೇಶ್ವರಿ ಕಾಮೇಶ್ವರರ ಸಂಯೈಕ್ಯ ರೂಪವಾದ ಬಿಂದುವನ್ನು ಆಚ್ಛಾದಿಸಿ ಅಂದರೆ ಸುತ್ತಲೂ ಆವರಿಸಿರುತ್ತದೆ. ಇದನ್ನು ಅಮ್ಮನವರ ಪಶ್ಯಂತಿ ಶಕ್ತಿಯಾಗಿ ಆರಾಧಿಸುತ್ತಾರೆ. ಪಶ್ಯಂತಿ ಎಂದರೆ ಆಲೋಚನಾತ್ಮಕ ಭಾವನಾತ್ಮಕವಾದ ಶಕ್ತಿ. ಮಾನವರ ಆಲೋಚನೆಗಳ ಪ್ರಾರಂಭಕ್ಕೆ ಇದೇ ಆಧಾರ. ಇನ್ನು ಮೂರನೆಯದು ವಸುಕೋಣ. ಇದು 8 ಕೋಣಗಳಿರುವ ಚಕ್ರ, ಅಷ್ಟಕೋನ ಚಕ್ರ ಎಂದು ಕರೆಯುತ್ತಾರೆ. ಅದರಿಂದ ಇದು ಮಧ್ಯಮ ಅಂದರೆ ಅಮ್ಮನವರ ಮಧ್ಯಮ ಸ್ವರೂಪವಿದು. ಮಧ್ಯಮ ಎಂದರೆ ವಾಕ್ಸ್ವರೂಪ, ವಾಗ್ರೂಪ. ಆದರೆ ಇದು ನಾದರೂಪವಾಗಿ ಮನುಷ್ಯರಲ್ಲಿ ಇರುತ್ತದೆಯೇ ಹೊರತು ಹೊರಗೆ ಶಬ್ದವಾಗಿ ಮಾತುಗಳಾಗಿ ಈಚೆಗೆ ಬರುವುದಿಲ್ಲ.
ಅದಕ್ಕೆ ಇದನ್ನು ನಾದರೂಪಿಣಿ ಎಂದು, ಜ್ಞಾನರೂಪಿಣಿ ಎಂದು ಪೂಜಿಸುತ್ತಾರೆ. ನಾದ ಬಿಂದು ಕಳಾಶಕ್ತಿಯಾಗಿ ಹೊಗಳುತ್ತಾರೆ. ಜ್ಞಾನ ಉಂಟಾದಾಗ ಅಜ್ಞಾನ ನಾಶವಾಗುತ್ತದೆ. ಮಾನವರಲ್ಲಿ ಅಜ್ಞಾನ ನಾಶವಾದಾಗ ಸರ್ವ ರೋಗಗಳು ಶಮಿಸುತ್ತವೆ. ಅದಕ್ಕೆ ಇದನ್ನು ಸರ್ವ ರೋಗಹರ ಚಕ್ರ ಎಂದು ಪೂಜಿಸುತ್ತಾರೆ. ಇನ್ನು ನಾಲ್ಕನೆಯ ಚಕ್ರ ದಶಾರ ಯುಗ್ಮ. ಇದು ಎರಡು ಚಕ್ರಗಳು ಪರಸ್ಪರ ಒಂದರಲ್ಲೊಂದು ಹೆಂಗಸರ ಬಳೆಯ ಹೊರ ಅಳತೆ ಒಳ ಅಳತೆಗಳು ಸೇರಿರುವ ಹಾಗೆ ಇರುತ್ತದೆ. ಒಟ್ಟು 10 + 10 ಸೇರಿ 20 ದಳಗಳಿರುವ ಚಕ್ರವಿದು. ಈ ಚಕ್ರಗಳಲ್ಲಿ ವಸುಕೋನದಲ್ಲಿ ನಾದವಾಗಿ ಆರಂಭವಾದ ಜ್ಞಾನ ವಾಕ್ಕಾಗಿ ಕವಿತ್ವ, ಉಪನ್ಯಾಸ, ಗಾನ ಹೀಗೆ ಅಕ್ಷರ ಸಮುದಾಯಗಳಿಂದ ಶಬ್ದವಾಗಿ, ಕವಿತ್ವವಾಗಿ, ವಾಕ್ಯಗಳಾಗಿ, ಗಾನವಾಗಿ ಹೊರಬೀಳುತ್ತದೆ. ಇದು ಅಮ್ಮನವರ ವೈಖರಿ ಶಕ್ತಿ ಎನ್ನುತ್ತಾರೆ. ಅಂತರ್ದಶಾರ ಚಕ್ರವನ್ನು ಸರ್ವರಕ್ಷಾಕರ ಚಕ್ರೇ ನಮಃ ಎಂದು ಪೂಜಿಸುತ್ತಾರೆ. ತಿನ್ನುವುದು, ನಡೆಯುವುದು ಮುಂತಾದ ಚಲನಾ ಕ್ರಿಯೆಗಳಿಗೆ ಕೇಂದ್ರ ಈ ಚಕ್ರ. ಬಹಿರ್ದಶಾರ ಚಕ್ರವನ್ನು ಸರ್ವಾರ್ಥ ಸಾಧಕೆ ಚಕ್ರೇ ಸಂತುಷ್ಟಾನಂತ ನಮಃ ಎಂದು ಪೂಜಿಸುತ್ತಾರೆ. ಪರ, ಪಶ್ಯಂತಿ, ಮಧ್ಯಮ, ವೈಖರಿ ಎನ್ನುವ ಈ ನಾಲ್ಕು ಅಮ್ಮನವರ ಸರಸ್ವತಿ ರೂಪಗಳು ಕೂಡ ಶ್ರೀವಿದ್ಯಾ ಸ್ವರೂಪಗಳೇ. ಈ ನಾಲ್ಕು ನಾಮಗಳು ನಿರಂತರ ಮನನ ಮಾಡಿಕೊಳ್ಳುತ್ತಿದ್ದರೆ ಸರಿಯಾಗಿ ಮಾತು ಬರದಿದ್ದವರಿಗೆ, ಮಕ್ಕಳಿಗೆ ಸ್ಪಷ್ಟ ಉಚ್ಚಾರಣೆ, ಒಳ್ಳೆಯ ವಾಕು ಬರುತ್ತದೆ ಎನ್ನುತ್ತಾರೆ ಹಿರಿಯರು. ಇನ್ನು ಐದನೆಯ ಚಕ್ರ ಮನ್ಮಸ್ರ. ಇದು 14 ಕೋನಗಳುಳ್ಳದ್ದು. ಅದಕ್ಕೆ ಚತುರ್ದಶಾರ ಚಕ್ರ ಎಂದು ಹೇಳುತ್ತಾರೆ. ಈ ಚಕ್ರದಲ್ಲಿ ಮಾನವರಲ್ಲಿ ತ್ರಿಕೋನ ಚಕ್ರದಲ್ಲಿ ಪಶ್ಯಂತಿ ಅಂದರೆ ಆಲೋಚನಾ ಭಾವನಾ ರೂಪಗಳಲ್ಲಿದ್ದ ಭಾವ ಬೀಜಗಳು ಪರಿಣಾಮ ಹೊಂದಿ ಕ್ರಿಯಾರೂಪವನ್ನು ಪಡೆಯುತ್ತವೆ. ಅದರಿಂದ ಇದನ್ನು ಸರ್ವಸೌಭಾಗ್ಯದಾಯಿನಿ ಚಕ್ರೇ ನಮಃ ಎಂದು ಪೂಜಿಸುತ್ತಾರೆ. ಮನ್ಮಸ್ರ ಚಕ್ರವಾದ ಮೇಲೆ ಆರನೆಯದು ಅಷ್ಟದಳ ಚಕ್ರ. 8 ದಳಗಳಿರುವ ಚಕ್ರವಿದು. 8 ಕೋನಗಳಿರುವ ವಸುಚಕ್ರ ಬೇರೆ, ಇದು 8 ದಳಗಳುಳ್ಳದ್ದು, ಇದು ಬೇರೆ. ಇವೆರಡು ಬೇರೆ ಬೇರೆ ಚಕ್ರಗಳು. ಇದನ್ನು ಸರ್ವಸಂಕ್ಷೋಭಿಣಿ ಚಕ್ರೇ ನಮಃ ಎಂದು ಪೂಜಿಸುತ್ತಾರೆ. ಇದು ಮಾನವರ ಹೃದಯ ಸ್ಥಾನದಲ್ಲಿರುತ್ತದೆ. ಏಳನೆಯ ಚಕ್ರ ಷೋಡಶ ದಳ, ಅಂದರೆ 16 ದಳಗಳಿರುವ ಚಕ್ರ. ಮಾನವರ ಕಂಠಸ್ಥಾನದಲ್ಲಿರುವ ವಿಶುದ್ಧಿ ಚಕ್ರದಲ್ಲಿರುತ್ತದೆ. ಅಕ್ಷರಗಳಲ್ಲಿನ 16 ಸ್ವರ ವ್ಯಂಜನಗಳಿಂದ ಕೂಡಿ ವಾಕ್ಕನ್ನು ತಿಳಿ ಮಾಡಿ ವಿಶುದ್ಧಿ ಮಾಡಿ ಪ್ರಪಂಚಕ್ಕೆ ಕೊಡುತ್ತದೆ. ಸಂಗೀತ ಮಾಧುರ್ಯ ಇಲ್ಲೇ ಉಂಟಾಗುವುದು. ಸ್ವರ ಪೆಟ್ಟಿಗೆ ಅಂದರೆ ವೋಕಲ್ ಕಾರ್ಡ್ ಇಲ್ಲೇ ಇರುತ್ತದೆ. ಅದಕ್ಕೆ ಇದನ್ನು ಸರ್ವಾಶಾ ಪರಿಪೂರಕ ಚಕ್ರೇ ನಮಃ ಎಂದು ಪೂಜಿಸುತ್ತಾರೆ.
ಎಂಟನೆಯ ಚಕ್ರ ಮೇಖಲಾಶ್ರಯ. ಇದು 3 ವಲಯಗಳುಳ್ಳ ಚಕ್ರ. ಚಂದ್ರ, ಅಗ್ನಿ, ಸೂರ್ಯ ಮಂಡಲಗಳು ಈ ವೃತ್ತತ್ರಯವು. ಇವು ಮೇಲೆ ಹೇಳಿದ ಚಕ್ರಗಳಲ್ಲಿ 2 ಸುತ್ತು ಹಾಕಿ ಚಕ್ರಗಳನ್ನು ಸುತ್ತಿರುತ್ತವೆ. ಒಂಬತ್ತನೆಯ ಚಕ್ರವು ಭೂಪುರ ತ್ರಯವು. 4 ದ್ವಾರಗಳು. ಭೂಪುರವೆಂದರೆ ಭೂಮಂಡಲ ಅಥವಾ ಬ್ರಹ್ಮಾಂಡ. 4 ದ್ವಾರಗಳು 4 ವೇದಗಳು. ಭೂಪುರ, ಮೇಖಲಾತ್ರಯ, ಷೋಡಶದಳ, ಅಷ್ಟದಳ ಎನ್ನುವ ಕೊನೆಯ 4 ಚಕ್ರಗಳೇ ಶಿವಚಕ್ರಗಳು. ಬಿಂದು, ತ್ರಿಕೋನ, ವಸುಕೋನ, ದಶಾರಯುಗ್ಮ, ಮನ್ಮಸ್ರ ಚಕ್ರಗಳು 5 ಶಕ್ತಿ ಚಕ್ರಗಳು. ಶಕ್ತಿ ಚಕ್ರದಲ್ಲಿ ತ್ರಿಕೋನ ಅಧೋಮುಖವಾಗಿರುತ್ತದೆ. ಶಿವಚಕ್ರಗಳಲ್ಲಿ ತ್ರಿಕೋನ ಊರ್ಧ್ವಮುಖವಾಗಿರುತ್ತದೆ. ನಿದ್ರಾ ಸ್ಥಿತಿಯಲ್ಲಿರುವ ಜ್ಞಾನಾಗ್ನಿಯನ್ನು ಉದ್ರೇಕಿಸಿ ಎಚ್ಚರಗೊಳಿಸಿ ಈ ಶ್ರೀಚಕ್ರ ಪೂಜೆಯ ಮೂಲಕ, ಷಟ್ಚಕ್ರ ಧ್ಯಾನದ ಮೂಲಕ ಮನುಷ್ಯ ಮತ್ತೆ ತನ್ನ ಸ್ವಸ್ಥಾನವಾದ ಪರಬ್ರಹ್ಮದಲ್ಲಿ ಲೀನವಾಗುವುದೇ ಮಾನವ ಜೀವನದ ಧ್ಯೇಯವೆಂದು ಶ್ರೀಚಕ್ರ ರಚನೆ ಹೇಳುತ್ತದೆ. 100 ಶ್ಲೋಕಗಳ ಸೌಂದರ್ಯ ಲಹರಿಯಲ್ಲಿ ಆ ಜಗನ್ಮಾತೆಯ ಮಂತ್ರ, ತಂತ್ರ, ವಿರಾಟ್, ಸ್ಥೂಲ, ಸೂಕ್ಷ್ಮ ಶ್ರೀಚಕ್ರ ಸ್ವರೂಪಗಳನ್ನು ಭಾಗಶಃ ಚಿದಾನಂದ ಲಹರಿಯಾಗಿಯೂ ಭಾಗಶಃ ಸೌಂದರ್ಯ ಲಹರಿಯಾಗಿಯೂ ವರ್ಣಿಸಿ ಜಗದ್ಗುರುವು ನಮ್ಮಲ್ಲಿ ನೆಲೆಸಿರುವ ಅಮ್ಮನವರ ದಿವ್ಯ ಶಕ್ತಿಯನ್ನು ತಿಳಿದುಕೊಳ್ಳಿ ಎಂದು ಬೋಧಿಸುತ್ತಿದ್ದಾರೆ ಈ ಶ್ಲೋಕದಲ್ಲಿ. ಶ್ರೀಚಕ್ರ ಸ್ವರೂಪಿಣಿಯಾದ ಪವಿತ್ರ ಭಾರತ ದೇಶದಲ್ಲಿ ಮಾನವ ಜನ್ಮ ಪಡೆದ ನಾವು ಅದೃಷ್ಟವಂತರು. ಈ ಜನ್ಮ ವೃಥ ವ್ಯರ್ಥ ಮಾಡಿಕೊಳ್ಳಬಾರದು. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗಿನ ಅಮ್ಮನವರ ದಿವ್ಯ ದರ್ಶನ ಮಾಡಿ ಪರಮ ಗುರುವು ನಮ್ಮೆದುರಿಗೆ ಸೌಂದರ್ಯ ಲಹರಿಯನ್ನು ಶ್ಲೋಕ ರೂಪದಲ್ಲಿ ನಿಲ್ಲಿಸಿದ್ದಾರೆ. ಅದನ್ನು ಅರ್ಥ ಮಾಡಿಕೊಂಡು ನಮ್ಮ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳೋಣ.